ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ಹೂತು ಹಾಕಲಾದಂತಹ ಅಸ್ಥಿ ಪಂಜರಗಳ ವಿಚಾರದಲ್ಲಿ ಎಸ್ I T ತನಿಖೆ ಏನು ರಿಪೋರ್ಟನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಆ ಒಂದು ರಿಪೋರ್ಟನ್ನು ನಾಳೆ ಸದನದಲ್ಲಿ ಬಹಿರಂಗಪಡಿಸಲಾಗುವುದು ಎನ್ನುವಂತಹ ಒಂದು ವಿಚಾರ ಹೊರಗಡೆ ಬರ್ತಾ ಇರುವಂಥದ್ದು. ಏನು ಗುಂಡ್ಲುಪೇಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಗೃಹ ಸಚಿವ ಪರಮೇಶ್ವರ್ ಅವರು ಒಂದು ವಿಚಾರವನ್ನು ಹೊರಗಡೆ ಹಾಕಿದ್ರು. ಈ ಮೊದಲೇ ಎರಡು ದಿವಸ ಮೊದಲೇ D C M D K Shivakumar ಅವರು, ಆಮೇಲೆ ಆ, ನಮ್ಮ ಗುಂಡೂರಾವ್ ಅವರು ಕೂಡ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಆದರೆ ಅಫಿಷಿಯಲಿ ಆಗಿ ಇವಾಗ ಪರಮೇಶ್ವರ್ ಅವರು ಈ ಒಂದು ವಿಚಾರವನ್ನು ಮಾಧ್ಯಮದವರೊಂದಿಗೆ ಹೇಳ್ತಾರೆ. ಅಂದರೆ ನಾಳೆ ದಿವಸ ಎಸ್ I T ಈವರೆಗೆ, ಅಂದರೆ ಒಂದು ತಿಂಗಳಿನಿಂದ ಏನು ಧರ್ಮಸ್ಥಳದಲ್ಲಿ ಅಗೆಯುವಂತಹ ಪ್ರಕರಣಗಳು, ಆ, ಅಗೆಯುವಂತಹ ವಿಚಾರಗಳು, ಪ್ರಕ್ರಿಯೆಗಳು, ಆಮೇಲೆ ಅಸ್ಥಿಪಂಜರ ಸಿಕ್ಕಿದ ವಿಚಾರಗಳು, ಏನು ಎರಡು ಪ್ರದೇಶಗಳಲ್ಲಿ ಹಲವು ಅಸ್ಥಿಪಂಜರಗಳನ್ನು ಕಲೆ ಹಾಕಲಾಗಿತ್ತು, ಈ ಒಂದು ವಿಚಾರಗಳು, ಅಥವಾ ಭೀಮಾ ಎನ್ನುವಂತಹ ವ್ಯಕ್ತಿಯ ವಿಚಾರಗಳು, ಅಥವಾ ಇನ್ನಷ್ಟು ದೂರುದಾರಗಳು ಎಂಟ್ರಿ ಆದಂತಹ ವಿಚಾರಗಳು ಎಲ್ಲವೂ ಪ್ರಸ್ತಾಪ ಆಗುತ್ತೆ ಅನ್ಕೋತೀನಿ. ಒಂದು ವೇಳೆ ಇವೆಲ್ಲ ವಿಚಾರಗಳು ಇಲ್ಲ ಅಂತಿದ್ರೆ ಸ್ವಾಭಾವಿಕವಾಗಿ ಜನಸಾಮಾನ್ಯರಿಗೆ ಈ ಒಂದು ವಿಚಾರ ಮಾಧ್ಯಮಗಳ ಮುಖಾಂತರ ತಿಳಿದೇ ಇರುವ ವಿಚಾರ. ಸೊ ಅದರಲ್ಲಿ ಏನಾದರೂ ಅಲ್ಲೋಲ ಕಲ್ಲೋಲ ಅಥವಾ ಯಾವುದಾದ್ರೊಂದು ದುಷ್ಟ ಕೈವಾಡಗಳನ್ನು ಸೇರಿಸಿ ಪ್ರಸಾರ ಪ್ರಸ್ತುತಪಡಿಸುವುದೇ ಆಗಿದ್ದರೆ, ಮಂಡನೆ ಮಾಡುವುದೇ ಆಗಿದ್ದಲ್ಲಿ ನಾಳೆ ದೊಡ್ಡ ಮಟ್ಟದಲ್ಲಿ ಜನಾಂದೋಲನ ಸೃಷ್ಟಿಯಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಅದರಿಂದಾಗಿ ನಾಳಿನ ಸದನ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳಿಕ್ಕಿದೆ. ಸೊ ಈ ಒಂದು ವಾರ್ತೆಯಲ್ಲಿ ಏನು ಬಂದಿದೆ ಅನ್ನೋ ನೋಡೋಣ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಳೆ ಸದನದಲ್ಲಿ ಸಂಪೂರ್ಣವಾದಂತಹ ವರದಿ ಮಂಡಿಸಲಾಗುತ್ತೆ ಅಂತ ಗೃಹ ಸಚಿವರು ಪರಮೇಶ್ವರ್ ಅವರು ತಿಳಿಸಿರುವಂಥದ್ದು. ಗುಂಡ್ಲುಪೇಟೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಧರ್ಮಸ್ಥಳ ಕಳೇಬರ ಶೋಧ ಪ್ರಕರಣ ಕೊನೆಯ ಹಂತಕ್ಕೆ ಬಂದಿದೆ. ಶನಿವಾರ ಕಳೇಬರ ಶೋಧಕ್ಕೆ ನಿಲ್ಲಿಸಿರುವ ಎಸ್ I T ಠಾಣೆ ದೂರು ಠಾಣೆಗೆ ದೂರುದಾರರನ್ನ ಕರೆಸಿಕೊಂಡು ಕೋರ್ಟ್ಗೆ ತಂದಿದ್ದ ತಲೆಬುರುಡೆ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿದ್ದಾರೆ ಅಂತ ತಿಳಿಸಿದರು. ಯಾರು ಕೂಡ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಈ ಒಂದು ಪ್ರಕರಣದಲ್ಲಿ ರಾಜಕಾರಣ ಮಾಡಬಾರದು. ಇದು ನ್ಯಾಯ ಮತ್ತು ಕಾನೂನಿಗೆ ಸಂಬಂಧಪಟ್ಟಂತಹ ವಿಚಾರವಾಗಿದೆ. ಯಾರೇ ದೂರು ಕೊಟ್ಟರೂ ಎಫ್ I R ದಾಖಲಿಸಿ ತನಿಖೆ ಮಾಡುವುದು ಸಹಜ. ಧಾರ್ಮಿಕ ವಿಚಾರದಲ್ಲಿ ರಾಜಕೀಯ ಮಾಡಬಾರದು. ಎಸ್ I T ತನಿಖೆ ನಡೆಯುತ್ತಿದೆ, ಅದು ಅಂತಿಮವಾಗಿರಲಿ. ಮಧ್ಯಂತರ ವರದಿ ಬಗ್ಗೆ ಎಸ್ I T ಅಧಿಕಾರಿಗಳು ತೀರ್ಮಾನ ಮಾಡುತ್ತಾರೆ. ಇದರಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ. ದೂರುದಾರ ಹೇಳಿದಂತೆ ಕೂರೋದಕ್ಕೂ ಆಗುವುದಿಲ್ಲ. ಈ ಬಗ್ಗೆ ಎಸ್ I T ಅಧಿಕಾರಿಗಳು ತೀರ್ಮಾನ ಮಾಡುತ್ತಾರೆ ಅಂತ ಸ್ಪಷ್ಟಪಡಿಸಿದರು. ಅಂದರೆ ಇಲ್ಲಿ ಕೆಲವೊಂದು ವಿಚಾರಗಳು ಅವರು ಹೊರಗಡೆ ಹಾಕಿದ್ರು ನೋಡಿ. ಇಲ್ಲಿ ದೂರುದಾರ ಹೇಳ್ತಾ ಇದ್ದಂತೆ ಅವನ ತಾಳಕ್ಕೆ ತು- ಕ- ಕುಣಿಯೋದಕ್ಕೆ ಬರೋದಿಲ್ಲ. ಎಸ್ I T ಅಧಿಕಾರಿಗಳು ತೀರ್ಮಾನ ಕೈಗೊಳ್ತಾರೆ. ಎಸ್ I T ಅಧಿಕಾರಿಗಳ ಮೇಲೆ ಈಗಾಗಲೇ ಒತ್ತಡ ಬಂದಿರುವ ಬಗ್ಗೆ ಮಾಹಿತಿ ಕೂಡ ಇದೆ. ರಾಜ್ಯ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ ಮಾಡುವುದಿಲ್ಲ ಅಂತ ಹೇಳಿಕೊಂಡು ಎಸ್ I T ಮೇಲೆ ತಮ್ಮ ದುಷ್ಟವಾದಂತಹ ಕರಾಳ ಕೈಗಳನ್ನು ಹಸ್ತಕ್ಷೇಪ ಮಾಡಿದೆ ಎನ್ನುವಂತಹ ಬಗ್ಗೆ ಕೂಡ ಮಾಹಿತಿ ಇದೆ. ಸೊ ನಾಳಿನ ಸದನದಲ್ಲಿ ಪರಮೇಶ್ವರ್ ಅವರು ಯಾವ ಮಾಹಿತಿಯನ್ನು ಹೊರಗೆ ಹಾಕ್ತಾರೆ, ಮಂಡನೆ ಮಾಡ್ತಾರೆ ಅನ್ನೋದರ ವಿಚಾರಕ್ಕೆ ಸಂಬಂಧಪಟ್ಟಾಗಿರುತ್ತೆ. ಇನ್ನು ಕೋಲಾಹಲಗಳು ಕೋಲಾಹಲಗಳು ಗದ್ದಲಗಳು ನೋಡಬೇಕಾಗಿರುವಂಥದ್ದು. ಇನ್ನು ನಾಳಿನ ಏನು ಸದನದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಆ ಒಂದು ಸಭೆಯನ್ನು ಯಾವ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಕೊಂಡೋಗುತ್ತಾ ಅಥವಾ ಗದ್ದಲಗಳು ಮಾಡುತ್ತಾ ಅನ್ನೋದರ ಬಗ್ಗೆ ಕೂಡ ನೋಡಬೇಕು. ಬಿ ಜೆ ಪಿ ಅಂತೂ ಟೊಂಕಗಟ್ಟಿ ನಿಂತುಕೊಂಡಿದೆ ಈ ಒಂದು ವಿಚಾರದಲ್ಲಿ. ಏನಾದರೂ ಮಾಡಿ ಈ ಒಂದು ವಿಚಾರವನ್ನು ಮಣ್ಣು ಮುಕ್ಕಿಸಬೇಕು ಈ ಒಂದು ವಿಚಾರ. ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಇದೊಂದು ಧಾರ್ಮಿಕ ವಿಚಾರ ಅಂತ. ಖಂಡಿತವಾಗಿ ಇದೊಂದು ಧಾರ್ಮಿಕ ವಿಚಾರ ಖಂಡಿತವಾಗಿಯೂ ಅಲ್ಲ, ಇದು ಸಾಮಾಜಿಕ ವಿಚಾರ. ಧರ್ಮಸ್ಥಳದಲ್ಲಿ ಹೂತು ಹಾಕಲಾಗಿರುವಂತಹ ಒಂದು ಪ್ರಕರಣ ಖಂಡಿತವಾಗಿಯೂ ಒಂದು ಧರ್ಮಕ್ಕೆ ಸೀಮಿತವಾದಂತಹ ವಿಚಾರ ಖಂಡಿತ ಅಲ್ಲ. ಇದು ಸಾಮಾಜಿಕ ಕಳಕಳಿಯಿಂದ, ಸಾಮಾಜಿಕ ಹೋರಾಟದಿಂದ ಹೊರಗಡೆ ಬರಬೇಕಾದಂತಹ ಒಂದು ವಿಚಾರ. ಇದು ಸಾಮಾಜಿಕ ವಿಚಾರ, ಹಂಡ್ರೆಡ್ ಪರ್ಸೆಂಟ್ ಇದೊಂದು ಧಾರ್ಮಿಕ ವಿಚಾರ ಖಂಡಿತವಾಗಿಯೂ ಅಲ್ಲ. ಪರಮೇಶ್ವರ್ ಅವರು ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಇನ್ನು ವಿರೋಧ ಪಕ್ಷ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಪಕ್ಷ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಈ ಒಂದು ಪರ್ಟಿಕ್ಯುಲರ್ ಥಿಂಕ್ ಏನಿದೆ, ಈ ಒಂದು ಎಸ್ I T ತನಿಖೆ ಇರ್ಬೋದು, ದೂರುದಾರ ಇರ್ಬೋದು ಅಥವಾ ಬೇರೆ ಎಲ್ಲ ಪ್ರಕರಣಗಳಿರ್ಬೋದು, ಹೋರಾಟಗಾರರು ಇರ್ಬೋದು, ಇವೆಲ್ಲವೂ ಬರೀ ಒಂದು ಧರ್ಮಕ್ಕೆ ಸೀಮಿತವಾಗಿ ಇಡಬೇಡಿ. ಇದು ಖಂಡಿತವಾಗಿ ಒಂದು ಧರ್ಮಕ್ಕೆ ಸೀಮಿತವಾದಂತಹ ವಿಚಾರ ಅಲ್ವೇ ಅಲ್ಲ. ಇದು ಸಾಮಾಜಿಕವಾಗಿ ಜನರು ಚರ್ಚೆ ಮಾಡಬೇಕಾದಂತಹ ವಿಚಾರ, ಪ್ರಶ್ನೆ ಮಾಡಬೇಕಾದಂತಹ ವಿಚಾರ, ನ್ಯಾಯ ಸಿಗಬೇಕಾದಂತಹ ವಿಚಾರ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.